ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನಲ್ಲಿ ಶರಣ ಹೂಗಾರ ಮಾದಯ್ಯ ವೃತ್ತದಲ್ಲಿ ಮಾದಯ್ಯ ಜಯಂತಿ ಆಚರಿಸಲಾಯಿತು. ಪೊಲೀಸ್ ಠಾಣೆ ಹತ್ತಿರ ಇರುವ ಹೂಗಾರ್ ಮಾದಯ್ಯನವರ ವೃತ್ತದಲ್ಲಿ ರವಿವಾರ ಹೂಗಾರ ಸಮಾಜದವರು ಶರಣ ಮಾದಯ್ಯನವರ ಭಾವಚಿತ್ರಕ್ಕೆ ಹಾಗೂ ವೃತ್ತ ಪೂಜಿಸುವ ಮೂಲಕ ಶರಣ ಜಯಂತಿಯನ್ನು ಸಡಗರದಿಂದ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಹೂಗಾರ ಸಮಾಜದ ಗುರು ಹಿರಿಯರು ಎಲ್ಲರೂ ಭಾಗವಹಿಸಿ ಶ್ರದ್ಧಾಭಿಮಾನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆಗಿರುವ ಜಿಲ್ಲಾ ಅರವಿಂದ್ ಹೂಗಾರ ಶರಣ ಶ್ರೀ ಹೂಗಾರ ಮಾದಯ್ಯ ಅವರ ಜೀವನ ಉಪದೇಶಗಳನ್ನು ಸ್ಮರಿಸಿ ಸಮಾಜ ಸೇವೆಯ ಹಾದಿಯಲ್ಲಿ ಸಾಗುವಂತೆ ಕರೆ ನೀಡಿದರು ಮತ್ತು ತಾಲೂಕಾ ಅಧ್ಯಕ್ಷ ಪ್ರಕಾಶ್ ಹೂಗಾರ ಮಾದಯ್ಯ ಅವರ ಬಗ್ಗೆ ಮಾತನಾಡಿದರು. ಶರಣ ಶ್ರೀ ಹೂಗಾರ ಮಾದಯ್ಯ ಕರ್ನಾಟಕದ ವೀರಶೈವ ಶರಣರ ಪಂಕ್ತಿಯಲ್ಲಿ ಪ್ರಮುಖ ಸ್ಥಾನ ಪಡೆದು ಮಹಾನ್ ತತ್ವಜ್ಞಾನಿ ಮತ್ತು ನಮ್ಮ ಸಮಾಜವು ದೇವರ ಆರಾಧನೆಗಾಗಿ ಬಿಲ್ವಪತ್ರೆ ಹಾಗೂ ಹೂಗಳನ್ನು ಮನೆ ಮನೆ ಮುಖಾಂತರ ದೇವರ ಮುಡಿಗೆ ಸೇರಿಸುವ ಕಾಯಕದಲ್ಲಿ ಯಾವಾಗಲೂ ನಿಷ್ಠೆಯಿಂದ ತೊಡಗಿಕೊಂಡಿದ್ದರು. ಹುಗಾರ್ಮಾಲಿ ಸಮುದಾಯದಲ್ಲಿ ಜನಿಸಿದ ಹುಗಾರರಿಗೆ ಉದ್ಯೋಗ ಜೀವನ ನಡೆಸುತ್ತಾ ಭಕ್ತಿಯ ಮಾರ್ಗದಲ್ಲಿ ತೊಡಗಿಕೊಂಡಿದ್ದರು. ಅವರು 12ನೇ ಶತಮಾನದ ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕಮಹಾದೇವಿ ಮುಖಾಂತರ ಶರಣರ ಕಾಲಘಟ್ಟದಲ್ಲಿ ತಮ್ಮ ಭಕ್ತಿ ಹಾಗೂ ವಚನ ಸಾಹಿತ್ಯದಿಂದ ಪ್ರಸಿದ್ಧರಾದರು. ಕಾಯಕವೇ ಕೈಲಾಸ ಎಂಬ ಬಸವಣ್ಣನ ಸಂದೇಶವನ್ನು ತಮ್ಮ ಜೀವನದ ಮಾರ್ಗದರ್ಶಕ ತತ್ವವನ್ನಾಗಿಸಿಕೊಂಡಿದ್ರು. ವಚನಗಳಲ್ಲಿ ಸರಳತೆ, ದಾಸೋಹ, ಸಮಾನತೆ, ಅಹಂಕಾರ ವಿರೋಧ ಹಾಗೂ ಶರಣರ ಪ್ರೀತಿ ಪರಿಚಯವಾಗಿ ವ್ಯಕ್ತವಾಗಿದೆ. ಲೆಕ್ಕ ಪರಿಶೋಧಕರು ಹಾಗೂ ತೆರಿಗೆ ಸಲಹೆಗಾರರಾದ ಪ್ರದೀಪ ಹೂಗಾರ್, ತಾಲೂಕಾ ಅಧ್ಯಕ್ಷ ಪ್ರಕಾಶ್ ಹೂಗಾರ್, ಪ್ರಧಾನ ಕಾರ್ಯದರ್ಶಿ ಶಿವರಾಜ ಹೂಗಾರ್, ಉಪಾಧ್ಯಕ್ಷ ಶರಣು ಹೂಗಾರ್, ಬಸ್ಸು ಹೂಗಾರ್, ಸಂತೋಷ ಹೂಗಾರ್ ಮತ್ತು ಹಿರಿಯರಾದ ಮಹಂತೇಶ ಬಸವರಾಜ ಪುಲಾರೆ, ವಡವಡಗಿ ಸರ್, ಶಂಕರ್ ಲಿಂಗ ಶೇಖಮ್ಮ ಸಮಾಜದ ಎಲ್ಲ ಹಿರಿಯರು ಸದಸ್ಯರು ಇದ್ದರು. ವರದಿ ಶಿವರಾಜ್ ಎಸ್ ಹೂಗಾರ್.
ಪೂಜೆಯಾರ ಮಾಡೋಣ ಅಂತ ಒಂದು ಇದರಿಂದ ನಾ ಹೇಳಿದೆ, ಇಲ್ಲಪ್ಪ, ನಂಗೆ ಆರಾಮಿಲ್ಲ, ನಾ ಹಿಂಗಾಗಿ ನೀವು ಮಾಡ್ರಿ ಅಂತಂದೆ. ಆದರೂ ಸ್ವಲ್ಪ ಒತ್ತಾಯ ಮಾಡಿ, ಯಾಕಂದರೆ ನಾನು ಸ್ವಲ್ಪ ಆರಾಮಿದ್ದಿಲ್ಲ, ಆರಾಮಿಲ್ಲ ಸಂಬಂಧ ನಾನು ಕೈ ಬಿಟ್ಟಿದ್ದೆ. ಎಲ್ಲರೂ ಬಂದು ಈಗ ಅನಂತ ಪೂಜೆಯನ್ನು, ಮಾದಯ್ಯನವರ ಪೂಜೆಯನ್ನು ಮಾಡಿ ಎಲ್ಲರೂ ತಮ್ಮ ತಮ್ಮ ಇಲ್ಲಿ ಬಂದು ಈ ಪೂಜೆಯನ್ನು ಮಾಡಿದ ಎಲ್ಲರಿಗೂ ಧನ್ಯವಾದಗಳು.
ಮಾದೇವನವರ ಹುಟ್ಟಿದ ದಿವಸ, ಹುಣ್ಣಿಮೆ ದಿವಸ, ಬನದ ಯಾವುದು ಅನಂತನ ಹುಣ್ಣಿಮೆ ದಿವಸ ನಮ್ಮ ಮಾದೇವನವರ ನಿಮಿತ್ತವಾಗಿ ಇವತ್ತು ದಿವಸ, ಇದೇ ತಾರೀಕಿನ ದಿವಸ, ಇದೇ ಹುಣ್ಣಿಮೆ ದಿವಸ ಎಲ್ಲರೂ ಕೂಡಿ, ಎಲ್ಲ ನಮ್ಮ ಸಮಾಜ ಬಾಂಧವರು ಕೂಡಿ, ಇದು ಏನೂ ಇಲ್ಲಪ್ಪ ಬರೀ ಪೂಜೆ ಮಾಡೋದಂತ ಒಂದು ಸಮೇತ ಒಂದು ಅದ್ದೂರಿಯಾಗಿ ಆದಂಥ ಕಾರ್ಯಕ್ರಮವನ್ನು ಆಚರಿಸೋಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಪ್ರತಿ ವರ್ಷನೂ ವರ್ಷನೂ ತಪ್ಪದೇ ಹಾಗೆ ಯಶಸ್ವಿ ಮಾಧ್ಯಮ ಜಯಂತಿ ಮಾಡೋದು, ನಾವೆಲ್ಲರೂ ಸಂಘಟಿತರಾಗೋದು, ನಾವೆಲ್ಲ ಸಂಘಟನೆ ಆಗ್ಬೇಕು, ನಾವೆಲ್ಲರೂ ಕೂಡ್ಕೋಬೇಕು. ನಾವು ಕುಂತೆಲ್ಲ ವಿಚಾರ ವಿನಿಮಯಗಳನ್ನು ಮಾಡಿ ಎಲ್ಲ ಸಮಯ ಬಿಟ್ಟು ಇದಕ್ಕೊಂದಿಟ್ಟು ಸಮಯವನ್ನು ಕೊಟ್ಟು ಸಮಾಜದ ಏಳಿಗೆಗಾಗಿ ನಾವೆಲ್ಲರೂ ಕೂಡ್ಕೊಂಡು ಶ್ರಮಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನೊಂದೆರಡು ಮಾತನ್ನು
ಅಧ್ಯಕ್ಷರಿಂದ ನುಡಿಗಳು ಬರ್ರಿ.
ಬಿಡು, ನೀನು ಮುಗಿದು
ಬರ್ರಿ. ಏ ಬಾರ ಬರ್ರಿ.
ಹೇಳಿ, ಏನಿಲ್ಲ ಅನಿಸಿಕೆ ಹೇಳ್ಬೇಕು.
ಬಿಡು ಹೋಗ್ಬರ್ರಿ.
ಬಾ ಬಾ ಬಾ.
ಏ ಒಂದೆರಡು ಹೇಳ್ಬೇಕು.